ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಬಿ ಪಿ ಎಲ್ ಕಾರ್ಡ್ ನಿಮ್ಮ ಹತ್ರ ಇದೆ ಅಂದರೆ ನೀವು ಕಡ್ಡಾಯವಾಗಿ ಆಗಸ್ಟ್ ಮೂವತ್ತೊಂದರ ಒಳಗಡೆನೆ ಈ ಕೆಲಸವನ್ನು ಮಾಡಬೇಕು. ಖಂಡಿತವಾಗ್ಲೂ ಏನು ಮಾಡಬೇಕು ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಯಾಕೆ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಅದಲ್ಲದೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಆಮೇಲೆ ಸಾಕಷ್ಟು ಜನ ಈಗ already Gruhalakshmi E K Y C ಅಥವಾ ರಿನ್ಯೂವಲ್ ಬಗ್ಗೆ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಆಮೇಲೆ ಪಿ ಎಮ್ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತು ಯಾವಾಗ ಬರ್ಬೋ ಬರ್ಬೋದು ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಕೂಡ ಎಲ್ಲ ವಿಚಾರಗಳ ಬಗ್ಗೆ ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ದಯವಿಟ್ಟು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಯಾಕೆಂದರೆ ನಿಮ್ಮ ಸಪೋರ್ಟಿಂದನೇ ನಾವು ಇವತ್ತು ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ಕೊಡುವಂತಹ ಕೆಲಸವನ್ನು ಮಾಡ್ತಾಯಿದ್ದೀವಿ, ಓಕೆನಾ? ಈಗಾಗಲೇ ಈಗ ಗೃಹಲಕ್ಷ್ಮಿ ಹನ್ನೊಂದು ಹನ್ನೆರಡನೇ ಕಂತಿಗೆ ಸಂಬಂಧಪಟ್ಟಾಗೆ ಈಗ ಲಾಸ್ಟು ಮಾತಾಡಿದಾಗ ನಿಮಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮಾತಾಡಿ ಹೇಳಿದರು, ಈಗ ನಾವೀಗ ಹನ್ನೆ ಹನ್ನೆರಡನೇ ಕಂತಿನ ಹನ್ನೊಂದು ಹನ್ನೆರಡನೇ ಕಂತಿನ ಪ್ರೋಸೆಸ್ ಮಾಡಿದ್ದೀವಿ ಅಂತ. ಜನರಿಗೆ ಹನ್ನೆರಡನೇ ಕಂತು ಬಿಡುಗಡೆ ಆಗಿ ಈಗ ಒಂದು ಏಯ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ. ಬಟ್ ಆದರೆ ಕೆಲವು ತಾಂತ್ರಿಕ ದೋಷದಿಂದ ಇನ್ನೂ ಹತ್ತು ಹದಿನೈದು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿಲ್ಲ. ಕೆಲವರಿಗೆ ಬಂದಿದೆ, ಕೆಲವರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಖಂಡಿತವಾಗ್ಲೂ ಫಸ್ಟ್ ಹನ್ನೊಂದನೇ ಕಂತನ್ನು ಕ್ಲಿಯರ್ ಮಾಡಿಕೊಂಡು ಈಗ ಹನ್ನೆರಡನೇ ಕಂತು ಬಿಡುಗಡೆ ಮಾಡ್ತೀವಿ. ಹನ್ನೆರಡನೇ ಕಂತು ಇನ್ನು ಬಿಡುಗಡೆ ಹಂತದಲ್ಲಿದೆ, ಇನ್ನೇನು ಟ್ರೆಜರಿಗೆ ಬಂದಿದೆ, ಡಿ ಬಿ ಟಿಗೆ ಇನ್ನೂ ಪುಷ್ ಮಾಡಬೇಕು ಅಂಥೇಳಿ ಇನ್ನೇನು ತೊಂದರೆ ಇಲ್ಲ. ಹನ್ನೊಂದನೇ ಕಂತು ಕ್ಲಿಯರ್ ಆದಮೇಲೆ ನಾವು ಹನ್ನೆರಡನೇ ಕಂತನ್ನು ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅವರು ಕೂಡ ಒಪ್ಕೊಂಡಿದ್ದಾರೆ. ಹನ್ನೊಂದನೇ ಕಂತು ಮಾತ್ರ ಬಿಡುಗಡೆ ಆಗಿದೆ, ಹನ್ನೆರಡನೇ ಕಂತು ಇನ್ನೂ ಬಿಡುಗಡೆ ಮಾಡಬೇಕು, ಜನರ ಖಾತೆಗೆ ಬಂದಿಲ್ಲ, ಪ್ರೋಸೆಸ್ ಹಂತದಲ್ಲಿದೆ. ನಿಮ್ಮೆಲ್ಲರ ಖಾತೆಗೂ ಕೂಡ ಶೀಘ್ರದಲ್ಲೇ ಇದನ್ನು ಕ್ಲಿಯರ್ ಮಾಡಿಬಿಟ್ಟೆ ನಿಮಗೆ ಹನ್ನೊಂದನೇದು ಕ್ಲಿಯರ್ ಮಾಡಿಬಿಟ್ಟೆ ಹನ್ನೆರಡನೇದು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಸಾಕಷ್ಟು ಜನ ಹನ್ನೊಂದನೇದು ಬಂದಿಲ್ಲ ಬಂದಿಲ್ಲ ಅಂದಾಗ ಹನ್ನೆರಡನೇದು ಬಿಡುಗಡೆ ಮಾಡಿದ್ರೆ ಅವರಿಗೂ ಕೂಡ ಪ್ರಾಬ್ಲಮ್ ಆಗುತ್ತಲ್ವ. ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಇನ್ನೂ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಯಾರಿಗೆ ಹಣ ಜಮಾ ಆಗಿಲ್ಲ ದಯವಿಟ್ಟು ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಯು ಕೂಡ ಜಮಾ ಆಗುತ್ತೆ, ಓಕೆನಾ? ಇನ್ನು ಈಗ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಆಗಸ್ಟ್ ಮೂವತ್ತೊಂದರ ಒಳಗಡೆನೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು. ಏನು ಮಾಡಬೇಕು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗ ನೀವು ಗಮನಿಸ್ತಾ ಇರ್ಬೋದು, ಈಗ ಆಹಾರ ವೆಬ್ಸೈಟಲ್ಲಿ ನೀವು ಹೋದಾಗ ಬಿ ಪಿ ಎಲ್ ಕಾರ್ಡ್ ಇರೋರು ನೀವೀಗ ಸ್ಟೇಟಸನ್ನು ಚೆಕ್ ಮಾಡಿದಾಗ, K Y C E K Y C ಸ್ಟೇಟಸನ್ನು check ಮಾಡಿದಾಗ E K Y C done ಅಂತ ಇರಬೇಕು. ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಬೇಕು. ಯಾಕೆ ಸರ್ ಇದು ಮಾಡಬೇಕು, ಪದೇ ಪದೇ ಇ ಕೆ ವೈ ಸಿಯನ್ನು ಯಾಕೆ ಮಾಡುತ್ತಾರೆ ಅಂತ. ಮನೆಯಲ್ಲಿ ಐದು ಜನ ಸದಸ್ಯರು ಇರ್ತಾರೆ ಅಂದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನಲ್ಲಿ ಯಾರೋ ಒಬ್ಬರು ವಯಸ್ಸಾದವರು ತೀರೋಗಿರ್ತಾರೆ, ಐದು ಜನರಲ್ಲಿ ಒಬ್ಬರು ತೀರೋಗಿರ್ತಾರೆ ಅಥವಾ ತಂದೆ ತಾಯಿ ಇಬ್ಬರು ತೀರೋಗಿರ್ತಾರೆ ಅಂದರೆ ಅವರ ಹೆಸರನ್ನು ರಿಮೂವ್ ಮಾಡಿಸ್ತೇನೆ, ಅವರ ಹೆಸರಲ್ಲೂ ಕೂಡ ಅಕ್ಕಿಯನ್ನು ತೆಗೆದುಕೊಳ್ತಾ ಇರ್ತಾರೆ, ಅವರ ಹೆಸರಲ್ಲೂ ಕೂಡ ಬೇರೆ ಬೇರೆ ಬೆನಿಫಿಟ್ಗಳನ್ನು ಪಡ್ಕೊತಾ ಇರ್ತಾರೆ. ಈ ರೀತಿ ಆಗಬಾರ್ದು ಅಂಥೇಳಿ ಇ ಕೆ ವೈ ಸಿಯನ್ನು ಅವ ಆಗಾಗ ಮಾಡಲೇಬೇಕು ಅಂಥೇಳಿ ಸರ್ಕಾರ ನಿಯಮವನ್ನು ಮಾಡುತ್ತೆ. ಓಕೆನಾ? ಅದನ್ನು ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಬೋದು ಅಥವಾ ಕಂಪ್ಯೂಟರ್ ನಾನು ನಿಮಗೆ ಮೊಬೈಲಲ್ಲೂ ಇದೇ ರೀತಿ ಬರುತ್ತೆ, ಚೆಕ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ, ಸ್ಕ್ರೀನಲ್ಲೇ ನೋಡಿ. ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದ ವಿಡಿಯೋ. ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಆಹಾರ ವೆಬ್ಸೈಟಿಗೆ ಈ ರೀತಿ ಎಲ್ಲಿ ಬರೋದು ಅಂತ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಪಡಿತರ ಚೀಟಿ ವಿವರ ಅಂತ ಕೇಳಿದ ತಕ್ಷಣ ಇಲ್ಲಿ ನಿಮಗೆ ನಿಮಗೆ without O T P with O T P ಅಂತ ಬರುತ್ತೆ. ಝೂಮ್ ಮಾಡ್ತೀನಿ ತಡೀರಿ. ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ವಿತೌಟ್ ಒ ಟಿ ಪಿ ಕೊಟ್ಟು ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಾಗ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಮೆಂಬರ್ ಕೌಂಟ್ ನೋಡ್ಕೋಬೇಕು. ಓಕೆನಾ? ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಮೆಂಬರ್ ಕೌಂಟನ್ನು ನೀವು ನೋಡ್ಕೋಬೇಕು. ಮೆಂಬರ್ ಕೌಂಟು ನಾಲ್ಕು ಜನ ಅಂದರೆ ನಾಲ್ಕು ಜನ ಅಂತ ಇರುತ್ತೆ. E K Y C done ಎಷ್ಟು ಜನರ ಇ ಕೆ ವೈ ಸಿ ಆಗಿದೆ, ನಾಲ್ಕು ಜನರಲ್ಲಿ ಮೂರು ಜನ ಆಗಿದೆಯೋ, ಎರಡು ಜನ ಆಗಿದೆಯೋ, ನಾಲ್ಕು ಜನರದ್ದಾಗಿದೆಯೋ, E K Y C done ಅಂತಿದೆಯಲ್ಲ, ನಾನಿಲ್ಲಿ ಬ್ಲೂ ಕಲರ್ ಮಾಡಿದ್ದೀನಲ್ಲ, ಇದನ್ನು ನೀವು ಗಮನವಿಟ್ಟು ನೋಡ್ಕೋಬೇಕು. E K Y C done ಅಂತಿದ್ದರೆ ಏನು ಸಮಸ್ಯೆ ಆಗಲ್ಲ. ಆಮೇಲೆ ರಿಮೈನಿಂಗ್ ಯಾರ್ದಾದ್ರೂ ಉಳ್ಕೊಂಡಿದ್ರೆ ಇಲ್ಲಿ ಒಬ್ಬರು ಇಬ್ಬರು ಬಂತು ಅಂದರೆ ನೀವು ವಿತೌಟ್ ಒ ಟಿ ಪಿಲೂ ಚೆಕ್ ಮಾಡೋದು, ವಿತ್ ಒ ಟಿ ಪಿಲಿ ಯಾರ್ದು ಆಗಿಲ್ಲ ಅಂತಲೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ನಾನಿಲ್ಲಿ ಲೈವಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದ್ರಿಂದ, ಅಂದರೆ ಈಗ ಜಸ್ಟ್ ನಾನು ಇಲ್ಲಿ ಕಂಪ್ಯೂಟ್ರಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇರೋದ್ರಿಂದ ಜಸ್ಟ್ ಸಾಕು ನಿಮಗೆ, ವಿತೌಟ್ ಒ ಟಿ ಪಿಲೇ ನೋಡ್ಕೊಳ್ಳಿ. ಯಾರೇ ಏನೇ ಹೇಳಿ, ಇದು ಇದು ಯಾವುದೇ ರೀತಿಯ ಗೃಹಲಕ್ಷ್ಮಿ ಇ ಕೆ ವೈ ಸಿ ಅಲ್ಲ, ಗೃಹಲಕ್ಷ್ಮಿ ರಿನ್ಯೂವಲ್ ಅಲ್ಲ, ಗೃಹಲಕ್ಷ್ಮಿ ಹಣ ಪಡ್ಕೊಳ್ಳಿಕ್ಕಾಗಿ ಕೊಡ್ತಕ್ಕಂಥದ್ದಲ್ಲ. ಇದು ನಿಮ್ಮ ರೇಷನ್ ಕಾರ್ಡು ರದ್ದಾಗಬಾರ್ದು, ನಿಮ್ಮ ರೇಷನ್ ಕಾರ್ಡು ಅನ್ನಭಾಗ್ಯ ಹಣ ಬ ನಿರಂತರವಾಗಿ ನಿಮಗೆ ಬರಬೇಕು, ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವ್ ಆಗಿರಬೇಕು ಅಂದರೆ ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ನೀವು ಆಗಸ್ಟ್ ಮೂವತ್ತೊಂದರ ಒಳಗಡೆನೆ ಮಾಡಬೇಕು ಅಂತ ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದಿದೆ. ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಫಸ್ಟು ನೀವು ಓಡೋಗಿ ಓಡೋಗಿ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಯಾರ್ದು ಆಗಿಲ್ಲ ಅವ್ರು ಮಾಡಬೇಕು. ಫಸ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನು ತಿಳ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ಅಯ್ಯೋ ನಮ್ದಾಗಿದೆ ಇಲ್ಲೋ ನಮ್ಗೆ ನೋಡೋಕೆ ಬರಲ್ಲ, ನಾವು ಹೋಗಿ ಮತ್ತೆ ಇ ಕೆ ವೈ ಸಿ ಮಾಡ್ಬೇಕಂತ ಹೋಗಿ ಕ್ಯೂವಲ್ಲಿ ನಿಲ್ಲುವಂಥ ಅವಶ್ಯಕತೆ ಇಲ್ಲ. ಇದು ರೇಷನ್ ಕಾರ್ಡಿಗೆ ನಿಮ್ಮ ಸದಸ್ಯರ ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರ ಆಧಾರ್ ಕಾರ್ಡು ನಿಮ್ಮ ರೇಷನ್ ಕಾರ್ಡಿಗೆ ಲಿಂಕ್ ಆಗುವುದಕ್ಕೆ ನಾವು E K Y C ration card E K Y C ಅಂತ ಕರಿತೇವೆ. ಓಕೆನಾ? ಆದಷ್ಟು ಬೇಗ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನೀವು ಕೂಡ ಅನ್ನಭಾಗ್ಯ ಯೋಜನೆಯ ಲಾಭವನ್ನು ಪಡ್ಕೊತೀರಾ. ರೇಷನ್ ಕಾರ್ಡು ಕೂಡ ರದ್ದಾಗುವಂಥ ಸಾಧ್ಯತೆ ಇರುತ್ತೆ. ಸುಮ್ಮನೆ ನೀವೇನಾದರೂ ನಿಮ್ಮ ವಯಸ್ಸಾದವ್ರು ಯಾರಾದರೂ ತೀರೋಗಿದ್ರೂ ಕೂಡ ಅವರ ಹೆಸರಲ್ಲಿ ಅಕ್ಕಿಯನ್ನು ತಗೊಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಇದನ್ನು ಸೀರಿಯಸ್ ತಗೊಂಡು ಆದಷ್ಟು ಬೇಗ ನೀವು ಮಾಡಿಸ್ಕೋಬೇಕಾಗತ್ತೆ. ಓಕೆನಾ?
ಇನ್ನು Gruhalakshmi E K Y C ಅಥವಾ ಗೃಹಲಕ್ಷ್ಮಿ ರಿನ್ಯೂವಲ್ ಅಂತ ಯಾವುದೂ ಇಲ್ಲ, ಅದಿನ್ನೂ ಕೂಡ ಕೇಳ್ತಾನೆ ಇದ್ದೀರಾ ನೀವು. ಖಂಡಿತವಾಗ್ಲೂ ಕೂಡ ಅದರಿಂದ ಏನೂ ತಲೆ ಕೆಡಿಸ್ಕೊಳೋ ಅಂಥದ್ದು ಅಗತ್ಯ ಇಲ್ಲ. ಆಮೇಲೆ ಡಿ ಬಿ ಟಿ ಸ್ಟೇಟಸಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀರಾ, <coughs> ಸಾರಿ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀರಾ, ಸರ್ ಇಲ್ಲಿ ಡಿ ಬಿ ಟಿ ಸ್ಥಿತಿ ಅಂತ ಹೋಗಿ ನಾವು ನೋಡೋಕೆ ಹೋದಾಗ ಇಲ್ಲಿ ಇನ್ನೂ ಕೂಡ ಈ ಏಪ್ರಿಲ್ ತಿಂಗಳದ್ದು ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಉಳಿದಿದ್ದು ನಮಗೆ ಇಲ್ಲಿ ಏಪ್ರಿಲ್ ಮೇ ಜೂನಿಂದು ಸೆಲೆಕ್ಟ್ ಮಾಡಿ ನೋಡಿದಾಗ ನಮಗಿನ್ನೂ ಕೂಡ N P C I check ಅಂತ ಬರ್ತಾ ಇದೆ, ಪಾವತಿ ಕಳಿಸಲಾಗಿದೆ ಅಂತ ಬರ್ತಾ ಇದೆ ಅಂತ ಹೇಳ್ತಿದ್ದೀರಾ. ಖಂಡಿತವಾಗ್ಲೂ ಕೂಡ ಹೌದು, ನೀವೇನು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ನಿಮಗೆ ತೋರಿಸ್ತೀನಿ, ಇದು ನಿಮಗೆ ಮಾತ್ರ ಅಲ್ಲ ಎಲ್ಲರಿಗೂ ಬರುವಂಥದ್ದು, ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ಮೇದ್ ಸೆಲೆಕ್ಟ್ ಮಾಡಿದ್ರು ಅಷ್ಟೇ, ಜೂನಿನ ಸೆಲೆಕ್ಟ್ ಮಾಡಿದ್ರು ಅಷ್ಟೇ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದು ಇದನ್ನೇ ಇಟ್ಕೊಂಡು ಹಲವಾರು ಜನ ರಿಪೀಟ್ ರಿಪೀಟಾಗಿ ಕ್ವಶನ್ಗಳನ್ನು ಕೇಳ್ತಾ ಇದ್ದೀರಾ. ಓಕೆನಾ? ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ದೃಢೀಕರಣಕ್ಕೆ ಕಳಿಸಲಾಗಿದೆ, ಎನ್ ಪಿ ಸಿ ಐ ದೃಢೀಕರಣಕ್ಕೆ ಕಳಿಸಲಾಗಿದೆ ಅಂತ ಹೇಳಿ ಬರ್ತಾ ಇದೆ. ಈಗ ಆಲ್ರೆಡಿ ಮೇದು ಹಣ ಜಮಾ ಆಗಿದೆ, ಜೂನಿಂದು ಹಣ ಜಮಾ ಆಗಿದೆ, ಜುಲೈದು ಸ್ವಲ್ಪ ಜನರಿಗೆ ಜಮಾ ಆಗಿದೆ. ಬಟ್ ಡಿ ಬಿ ಟಿಯಲ್ಲಿ ಮಾತ್ರ ಇನ್ನೂ ಕೂಡ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸ್ತಾ ಇಲ್ಲ. ಹಾಗಾಗಿ ಯಾರು ಕೂಡ ಆ ಒಂದು ಸಣ್ಣ ಪ್ರಾಬ್ಲಮ್ಗೆ ವರಿ ಮಾಡಬೇಡಿ ಅಂದರೂ ಕೂಡ ನೀವು ವರಿ ಮಾಡ್ಕೊಂಬಿಟ್ಟಿದ್ದೀರಾ. ಆದಷ್ಟು ಎಷ್ಟು ಬಾರಿ ಹೇಳಿದ್ರು ನೀವು ಕೇಳ್ತಾ ಇಲ್ಲ, ಹಾಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಆಮೇಲೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಹದಿನೆಂಟನೇ ಕಂತು ಯಾವಾಗ ಬರುತ್ತೆ ಅಂತ ಹೇಳಿ ಕೇಳೋದಾದರೆ, ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ ಹಾಗೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಪ್ರತಿ ತಿಂಗಳು ಬರೋದಿಲ್ಲ. ವ ತಿಂಗಳ ನಾಲ್ಕು ತಿಂಗಳಿಗೆ ಒಮ್ಮೆ ಬರುತ್ತೆ. ವರ್ಷಕ್ಕೆ ಆರು ಸಾವಿರ ರೂಪಾಯಿ ಬರುತ್ತೆ. ನಾಲ್ಕು ಮೂರಲೆ ಹನ್ನೆರಡು ಅಂದರೆ ಹನ್ನೆರಡು ತಿಂಗಳು ಆಯಿತು ನಿಮಗೆ. ಈಗ ಜೂನ್ ಇಪ್ಪತ್ತ ಸಾರಿ ಜೂನ್ ಹದಿನೇ ಒಂದು ನಿಮಿಷ ಜೂನ್ ಹದಿನೆಂಟನೇ ತಾರೀಕು, ಓಕೆನಾ, ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮಗೆ ಆಲ್ರೆಡಿ ಹದಿನೇಳನೇ ಕಂತು ಪಿ ಎಮ್ ಕಿಸಾನ್ ಯೋಜನೆ ಹಣ ನಿಮಗೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನೀವು ಪಿ ಎಮ್ ಕಿಸಾನ್ ಯೋಜನೆ ಹಣ ಪಡ್ಕೋಬೇಕು ಅಂದರೆ ಜೂನಿಂದ ಜುಲೈ ಆಗಿ, ಆಗಸ್ಟ್ ಆಗಿ, ಸೆಪ್ಟೆಂಬರ್ ಆಗಿ, ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಪಿ ಎಮ್ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರುತ್ತೆ. ಓಕೆನಾ? ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇದೇ ರೀತಿ ಸಾಕಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ. ಏನಾದರೂ ಒಂದು ದಿನ ದಿನ ಹೊಸ ಹೊಸ ಮಾಹಿತಿ ಕೊಡ್ತಾ ಇರ್ತೀನಿ. ನೀವೀಗ ನಿಮ್ಮದು ಸಬ್ಸ್ಕ್ರೈಬ್ ಬಟನ್ ಈ ರೀತಿ ಇರುತ್ತೆ ಅಂದರೆ ನೀವು ಇಲ್ಲಿ ಇಲ್ಲಿ ಕಪ್ಪುದು ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಮ್ಯಾಜಿಕ್ ಕಲರ್ ಬರುತ್ತೆ, ಕಲರ್ ಕಲರ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮೋರ್ ಅಂತ ಇದೆಯಲ್ಲ, ಇಲ್ಲಿ ನಮ್ಮ ಚಾನಲ್ ಮೇಲೆ ಮೋರ್ ಅಂತ ಇದೆ, ಇಲ್ಲಿ ಅಬೌಟ್ ಸೆಕ್ಷನ್ ಅಂತ ಬರ್ತಿದೆ, ಅಬೌಟ್ ಸೆಕ್ಷನ್ ಅಂತ ನಾವು ಕರಿತೀವಿ. ನಾವು ಯಾವ್ಯಾವ್ದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಇದೆಲ್ಲ ಇರುತ್ತೆ. ಇಲ್ಲಿ ಟೆಲಿಗ್ರಾಮ್ ಇದೆ, ಅಲ್ಲೂ ಜಾಯ್ನ್ ಆಗಿ. ಯಾಕೆ ಜಾಯ್ನ್ ಆಗಬೇಕು ಅಂತ ಹೇಳ್ತೀನಿ. ಏನೇ ವಿಷಯ ಬಂದರೂ ಟಿ ವಿದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಂಗಿಲ್ಲ, ಟಿ ವಿಲಿ ಬಂದಿರೋ ಮಾಹಿತಿ, ಹಾಗಾಗಿ ಇದರಲ್ಲಿ ಹಾಕ್ತಾ ಇರ್ತೀನಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇವೆರಡೂ ಕೂಡ ಇಲ್ಲೇ ಇದೆ ಲಿಂಕು. ಇಲ್ಲಿ ಯಾವುದಿದೆ ನಿಮ್ಮದು ಅದ್ರ ಮೇಲೆ ಕ್ಲಿಕ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೀವು ಏನಾದರೂ ಹೇಳಬೇಕು ಅಂದಾಗ ನಮಗೆ ಮ ಮೆಸೇಜ್ ಮಾಡಿ ಕೇಳ ಹಾಕ್ಬೋದು. ನಿಮಗೇನಾದರೂ ಮಾಹಿತಿ, ಹಣ ಜಮಾ ಆಗಿರುವ ಮಾಹಿತಿ ಸಿಕ್ಕಾಗ ನೀವು ಅದನ್ನು ಕೂಡ ಸ್ಕ್ರೀನ್ಶಾಟನ್ನು ನಮಗೆ ಮೆಸೇಜನ್ನು ಮಾಡ್ಬೋದು. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನನ್ನ ರಿಕ್ವೆಸ್ಟು, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.